ಅಂತ ಕರೆದ್ರು. ಏನೆಲ್ಲ ಕರೆದಿಲ್ಲ ಮೋದಿ ಅವ್ರ ಬಗ್ಗೆ. ಇದನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ಕೂತ್ಕೋಬೇಕಾ? ಅಡ್ಜಸ್ಟ್ ಮಾಡ್ಕೊಂಡು, ना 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 ना, ऐसा नहीं कहना है जी, पाप होता है। वो लोग कहते हैं, हम क्या कहेंगे, हम ऐसा गलती नहीं करेंगे, हम कहेंगे। एक थप्पड़ मारेगा तो दूसरा अब दे दे। ऐसे संतान हम नहीं है जी। अगर एक थप्पड़ हमें मिलेगा ना, तुम्हारा सिर ही उखाड़ देगा। ನಮ್ಮದು ವೀರ ಸಂತಾನ, ನಮ್ಮದು ಹೇಡಿಗಳ ಸಂತಾನ ಅಲ್ಲ. ನಮ್ಮದು ವೀರ ಸಂತಾನ. ನಮ್ಮಮ್ಮ ನಮಗೆ ಎದೆ ಹಾಲು ಕುಡಿಬೇಕು, ಕುಡಿಸಿ ಬೆಳೆಸ್ಯಾಳೆ. ಯಾವುದೋ ಬೇವರ್ಸಿ ಹಾಲಲ್ಲ. ಅದಕ್ಕೋಸ್ಕರ ನಮಗೆ ನಮ್ಮ ಭಾಷೆ, ಗಂಡು ಭಾಷೆ, ಅದು ಜನ್ಮತಃ ಬಂದಿದೆ ನಮಗೆ. ನೀವು ಏಕವಚನದಲ್ಲಿ ಮಾತಾಡಿದ್ರೆ ನಾವು ಏಕವಚನದಲ್ಲಿ ಮಾತಾಡ್ತೀವಿ. ಸಿದ್ದರಾಮಯ್ಯನವರೇ, ಮೊದಲು ಸಭ್ಯತೆಯನ್ನ ನೀವು ಕಲ್ತ್ಕೊಳ್ಳಿ. ಸಭ್ಯತೆಯನ್ನ, ಸಂಸ್ಕೃತಿಯನ್ನ ನೀವು ಕಲ್ತ್ಕೊಳ್ಳಿ. ದುರಹಂಕಾರದ ಪತ್ರಕರ್ತರಿಗೆ, ಅಲ್ಲಿರುವಂತಹ ಶಾಸಕರಿಗೆ ಯಾವ ರೀತಿ ಏಕವಚನದಲ್ಲಿ ಬೈತಾ ಇದ್ದ ಮನುಷ್ಯ. ನಮ್ಗಾಗಲ್ವಾ? ನಮ್ಮ ಹತ್ರ ತಾಕತ್ತಿಲ್ವಾ? ಇವತ್ತು ನಾವೇನೋ ಹೇಳಿದ್ರೆ ಅಯ್ಯೋ ಅಯ್ಯೋ ಪಾಪ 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 ಅಂತಾರೆ. ನೀವು ಮಾಡಿದ ಸರಿ ಅಂತ. ದಯವಿಟ್ಟು ಟಿವಿಯಲ್ಲಿ ಚರ್ಚೆ ನಡೀತಾ ಇದೆ, ಅದು ನಡೀತಾ ಇದೆ, ನಡೀಲಿ. ರುದ್ರಾಭಿಷೇಕ ನಡೀತಾ ಇದೆ ಈಶ್ವರನಿಗೆ. ವಿವಾದಗಳು ಇಲ್ದೇನೆ ಯಾವತ್ತೂ ಕೂಡ ಲೀಡರ್ಶಿಪ್ ಬೆಳೆಯೋದಿಲ್ಲ. ಯಾರು ಹೆದರ್ತಾರೆ, ವಿವಾದಕ್ಕೆ ಹೆದರ್ತಾರೆ, ಅವ್ರು ಹಾಂಗಂದ್ರೆ ಹಂಗೆ, ಇವ್ರು ಹಿಂಗ್ ತಿಳ್ಕೊಂಡ್ರೆ ಹಂಗೆ, ಇಂಥವ್ರು ಲೀಡರ್ ಆಗ್ಲಿಕ್ಕೆ ಆಗೋದಿಲ್ಲ. ನಾನು MLA ಆಗ್ಬಹುದು, MP ಆಗ್ಬಹುದು, ಆದ್ರೆ ಜನಮಾನಸದಲ್ಲಿ ಲೀಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಲೀಡರ್ ಆಗ್ಬೇಕಾದ್ರೆ ವಿವಾದವನ್ನ ಸ್ನಾನ ಮಾಡಬೇಕು, ಎದುರುಗಡೆ ಎದೆ ಕೊಟ್ಟು ನಿಂತ್ಕೋಬೇಕು, ಯಾರು ಏನ್ ಹೇಳ್ತಾರೆ ಅದ್ರ ಎದುರಿಸ್ಬೇಕು. ಅದಕ್ಕೊಂದು ತಾಕತ್ತು ಬೇಕಾಗುತ್ತೆ. ನೀವು ಕೊಟ್ಟಿರ್ತಕ್ಕಂಥ ಓಟು ಆ ತಾಕತ್ತನ್ನು ನನಗೆ ಕೊಟ್ಟಿದೆ. ಈ ತಾಯಿಗೆ ಪ್ರೀತಿ, ವಿಶ್ವಾಸ ಬೇಡ ಅಂತಂದ್ರು ಮತ್ತೆ ಕರ್ಕೊಂಬಂದು ಕುಡಿಸ್ತಿರಲ್ಲ. ಇದು ಪ್ರೀತಿ, ಇದು ವಿಶ್ವಾಸ. ಈ ಪ್ರೀತಿ ಮತ್ತು ವಿಶ್ವಾಸ ನನ್ನನ್ನು ಹೊಂದಾಣಿಕೆ ಮಾಡ್ಕೊಳ್ರಿ ಅಂತ ನೀವು ನನಗೆ ಓಟ್ ಕೊಟ್ಟಿಲ್ಲ ಕಣ್ರಿ. ನಾವು ನಿನ್ಗೆ ಓಟ್ ಕೊಡ್ತೀವಿ, ಹೆಂಗಾದ್ರೂ ಮಾಡಿ ಹೊಂದಾಣಿಕೆ ಮಾಡ್ಕೊಂಡು ಒಂದು ರಾಜಕಾರಣದಲ್ಲಿ ಇರು, ಅದಕ್ಕೋಸ್ಕರ ಕೊಟ್ಟಿಲ್ಲ. ಸ್ವಾಭಿಮಾನದ ಓಟನ್ನು ನೀವು ಕೊಟ್ಟಿದ್ದೀರಿ. ಮತ್ತೊಬ್ಬರ ಕೆಳಗಡೆ ತಲೆ ತಗ್ಸಿ ಅಂತ ನೀವು ನನಗೆ ಓಟ್ ಕೊಟ್ಟಿಲ್ಲ. ಮತ್ತೊಬ್ರು ಹೊಡೆದಿದ್ದನ್ನ ತಿನ್ಕಂಬ ಅಂತ ನೀವು ನನಗೆ ಓಟ್ ಕೊಟ್ಟಿಲ್ಲ. ಶಠಂ ಪ್ರತಿ ಶಾಠಂ, ಮುಳ್ಳಿಂದ ಮುಳ್ಳು ತೆಗೆಯೋ ಆ ಒಂದು ಪಾಠ ನೀವೇ ಹೇಳ್ಕೊಟ್ಟಿದ್ದೀರಿ, ನೀವೇ ಓಟ್ ಕೊಟ್ಟಿದ್ದೀರಿ. ನಿಮ್ಮ ಓಟಿಗೆ ಗೌರವ ಬೇಕು ಅಂತಾದ್ರೆ ನಾನು ಹೇಳಿದ್ದು ಸರಿ.
ನಾನೇನಾದ್ರೂ ತಲೆ ತಗ್ಗಿಸಿದ್ರೆ ಎಲ್ಲ ರೀತಿಯಲ್ಲಿ ಅದು ನೀವು ಕೊಟ್ಟಿರೋ ಓಟಿಗೆ ಅಪಮಾನ, ಸ್ವಾಭಿಮಾನಕ್ಕೆ ಅವಮಾನ, ಸ್ವಾಭಿಮಾನಕ್ಕೆ ಅವಮಾನ. ತಲೆ ತಗ್ಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಜೀವ ಇರೋ ತನಕ ತಲೆ ತಗ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕುಣಿತಾರೋ ಕುಣ್ಕೊಂಡು ಹೋಗಿ ನೋಡೋಣಂತೆ. ತಾಂಡವ ನೃತ್ಯ ನಮ್ಮವರಿಗೂ ಬರುತ್ತೆ. ದಯವಿಟ್ಟು तीसरी बार मोदी सरकार, ये साकार होना ही है। कोई भी कुछ भी नाच ले, ये युद्ध भूमि है, यहाँ शास्त्रीय संगीत और भरतनाट्य नहीं चलेगा। युद्ध भूमि की भाषा अलग होती है, अलग होती है, तो उसी भाषा में बोलना पड़ता है, उसी भाषा में हमें समझाना पड़ता है। यहाँ संगीत सुनाने का स्टेज नहीं है, ये युद्ध भूमि है। ಇಲ್ಲಿಯ ಭಾಷೆ ಬೇರೆ ಇರುತ್ತೆ, ಈ ಭಾಷೆಯಲ್ಲೇನೆ ನಾವು ಮಾತಾಡಬೇಕಾಗುತ್ತೆ. ದಯವಿಟ್ಟು ಅದಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಪ್ರೀತಿಯ ಧಾರೆಯನ್ನು ಎರೆದಿರ್ತಕ್ಕಂಥದ್ದು ನೀವು. ನೀವು ಹೇಳ್ರಿ ಇದು ತಪ್ಪು ಅಂತ, ನಾವು ಒಪ್ಕೊಂತೀನಿ. ಯಾವನ ಹೇಳಿದ್ರೆ ನಾನು ಕೇಳುದು.